ಸಿದ್ಧಾರ್ಥನಗರದ ಶ್ರೀ ಸಾಯಿ ಬಾಬಾ ದೇವಸ್ಥಾನದ ಮುಂಭಾಗದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಚಾಲನೆ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ಮಾಹಿತಿ ಕುರಿತ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯೆ ಕುಸುಮಾ ಕೇಶವಮೂರ್ತಿ, ಮಮತಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ MN Shashidhar, DYSP V Lakshmaiah, Dharmendra Kumar, ನಿವೃತ್ತ ಅಧಿಕಾರಿ ಗುರುಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಕೊಳ್ಳೇಗಾಲ ಉಪವಿಭಾಗದ ಶ್ರೀ ಧರ್ಮೇಂದ್ರ ಸಾಹೇಬ್ರವರು ಹಾಗೂ ಚಾಮರಾಜನಗರ ಉಪವಿಭಾಗದ ಲಕ್ಷ್ಮಣ ಸಾಹೇಬ್ರವರು ಹಾಗೂ ಗುರುಸ್ವಾಮಿರವರು ಹಾಗೂ ಕುಮುದ ರವರಿವರಿಗೂ ಹಾಗೂ ಶ್ರೀಮತಿ ಪೊಲೀಸನ್ನ ಉದ್ಘಾಟನೆ ಮಾಡುತ್ತಿರುವಂತಹ ವೇದಿಕೆಯಲ್ಲಿರುವ ಎಲ್ಲ ಹಿರಿಯ ಅಧಿಕಾರಿಗಳು ಹಾಗೂ ನಾಗರಿಕ ಬಂಧುಗಳಿಗೆ ಚಪ್ಪಾಳೆ ತಟ್ಟುವುದರ ಮುಖಾಂತರ ತಾವೆಲ್ಲರೂ ಪ್ರೋತ್ಸಾಹ ನೀಡಬೇಕು. ಕರ್ನಾಟಕ ರಾಜ್ಯ ಪೊಲೀಸ್ನ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಈ ಒಂದು ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ ಚಾಮರಾಜನಗರ ಜಿಲ್ಲಾ ಜನಪ್ರಿಯ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ BT Kavitha madam ರವರು ಹಾಗೂ ಅಡಿಷನಲ್ ಸೂಪರಿಂಟೆಂಡೆಂಟ್ ಆದ ಶ್ರೀ MN Shashidhar ಸಾಹೇಬ್ರವರು, ಕೊಳ್ಳೇಗಾಲ ಉಪವಿಭಾಗದ ಶ್ರೀ ಧರ್ಮೇಂದ್ರ ಸಾಹೇಬ್ರವರು ಹಾಗೂ ಚಾಮರಾಜನಗರ ಉಪವಿಭಾಗದ ಲಕ್ಷ್ಮಣ ಸಾಹೇಬ್ರವರು ಹಾಗೂ ಗುರುಸ್ವಾಮಿರವರು ಹಾಗೂ ಕುಮುದ ರವರಿವರಿಗೂ ಹಾಗೂ ಶ್ರೀಮತಿ
ಕಾರ್ಯಕ್ರಮದ ಆಶಯವನ್ನ ತಿಳಿಸ್ಬಿಟ್ಟು ಅವರಿಗೆ ಅವ್ರ ಕಡೆಯಿಂದ ನಮ್ಗೆ ಏನ್ ಸಲಹೆ ಸೂಚನೆಗಳು ಬರುತ್ತೆ ತಗೊಂಡು, ಅಥವಾ ಸಮಸ್ಯೆಗಳೇನಿದೆ, ಪೊಲೀಸ್ ಅವರು ಬಗೆಹರಿಸಬಹುದಾದಂತ ಸಮಸ್ಯೆಗಳೇನು ಅಥವಾ ಬೇರೆ ಸಮಸ್ಯೆಗಳೇನು ಅನ್ನುವಂಥ ಮಾಹಿತಿಯನ್ನ ಪಡ್ಕೊಳ್ತೇವೆ.
ನಮ್ಗೇನು ಮೇಡಮ್ ಆವಾಗಲೇ ನಾವು ಪೊಲೀಸ್ನವರು ತುಂಬ.
ಸರ್, ಈ ಕಡೆ ಬನ್ನಿ.
ಹೇಳಿ, ಏನು ಸಮಸ್ಯೆ ಏನಾದ್ರು ಇದೆಯಾ?
ನಮ್ಮ ಇಲ್ಲಿ ಏನು ಸಮಸ್ಯೆ ಇಲ್ಲ.
ನಿಮ್ಮ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಸಲಹೆ?
ಸರ್, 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 ಈ ಕಡೆ ಸರ್, ಸರ್.
ಮೇಡಮ್ ಕಾಣಿಸಲ್ವಲ್ಲ.
ಯಾವಾಗಲೂ ಸ್ಪಂದಿಸಿದ್ರೆ ಭಯ ಇಲ್ಲ ಮೇಡಮ್, ಈ ಕಡೆ.
ಮೇಡಮ್, ಮೇಲೆ ಬನ್ನಿ.
CC camera ಹಾಕ್ಸಿದ್ದೀರಾ? ಹಾಕ್ಸ್ಕೊಳ್ಳಿ ಒಂದು.
ನಮ್ಮಲ್ಲಿ ನಮ್ಮ CC camera ನಮ್ಮ ಸಾಯಿಬಾಬಾ ಮಂದಿರದಲ್ಲೇ ಇದೆ.
ನಿಮ್ಮ ಹತ್ರನೂ ಒಂದು ಹಾಕ್ಸ್ಕೊಂಡ್ರೆ ಒಳ್ಳೇದು.
ಹಾಕೋಣ, ಹಾಕೋಣ. ಇಲ್ಲ, ಸಲಹೆ ಒಳ್ಳೆಯದು, ಇಲ್ಲ ಅಂತ ಹೇಳಲ್ಲ.
ಮೇಡಮ್, 50 ಮನೆಗೆ ಗೇಟ್ಸ್ ಇವ್ರು ಇನಿಷಿಯೇಟ್ ತಗೊಂಡು ಎಲ್ಲರಿಗೂ ಅವೇರ್ನೆಸ್ ಮಾಡಿ.
ಆಮೇಲೆ ಇದು ಸೆನ್ಸಿಟಿವ್ ಪ್ಲೇಸ್ಗೆಲ್ಲ ಪುರಸಭೆಗೆ ಹೇಳಿ ಬಾಂಡ್ಸಿ ಮಾಡೋದು.
ಅಲ್ಲ, ನಾವು ಹೊರಗಡೆ ಹಾಕ್ಸ್ತೀವಿ ನಾವು.
ಇಲ್ಲ ಮೇಡಮ್, ಅದ್ರಲ್ಲಿ ಇನ್ನೊಂದು ಹೇಳ್ತೀನಿ, ನಮ್ಮ ಕುಮುದ ಮೇಡಮ್ ಬಂದ್ರ.
ಗ್ರಾಮಾಂತರ ಪ್ರದೇಶದಲ್ಲಿ ಪಂಚಾಯತಿ.
ಸಾರ್ವಜನಿಕರೊಂದಿಗೆ ಬೆರೆಯುವಂತಹ ಜನಸ್ನೇಹಿ ಪೊಲೀಸ್ನ ಹೊಸ ಕಲ್ಪನೆ ಇದು. ಅಂದ್ರೆ ಇಲ್ಲಿವರೆಗೂ ಪೊಲೀಸ್ನವರು ಹೇಗೆ ಮಾಡ್ತಾ ಇದ್ರು, ರಿಯಾಕ್ಟಿವ್ ಆಕ್ಷನ್ಸ್ ಅನ್ನೋದು ಮಾಡ್ತಾ ಇದ್ವಿ ನಾವು. ಅಂದ್ರೆ ನಿಮ್ಗೇನೋ ಸಮಸ್ಯೆ ಆಗುತ್ತೆ, ನೀವು ಬಂದು ಪೊಲೀಸ್ ಠಾಣೆಗೆ ದೂರು ಕೊಡ್ತೀರಾ, ಆ ದೂರನ್ನ ನಾವು ಅಡ್ರೆಸ್ ಮಾಡ್ತೀವಿ. ಅಂದ್ರೆ ನಿಮ್ಗೇನ್ ಸಮಸ್ಯೆ ಇದೆ ಅನ್ನುವಂಥದ್ದು ದೂರು ಕೊಟ್ಟಾದ್ಮೇಲೆ ನಾವು ಆಕ್ಷನ್ ತಗೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ವಿ. ಅದು ಬದಲಾಗಿ ಪ್ರೋ ಆಕ್ಟಿವ್ ಪೊಲೀಸಿಂಗ್ ಬರಬೇಕು ಅನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಜಾರಿಗೆ ಮಾಡಿದ್ದಾರೆ. ಇದು ಈಗಾಗಲೇ ನಾನು ಹೇಳಿದಂತೆ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಅವ್ರದ್ದು ಮತ್ತೆ ನಮ್ಮ ಪೊಲೀಸ್ ಪಡೆಯ ಮುಖ್ಯಸ್ಥರಾಗಿರ್ತಕ್ಕಂಥ DG ಮತ್ತು IGP ರವರಾದಂಥ ಶ್ರೀ ಮೊಹಮ್ಮದ್ ಸಲೀಂ ಅವರಂತ ಅವರು ಮಾಡಿರುವಂಥ, ಅವರು ಅತೀವ ಕಾಳಜಿಯನ್ನ ವಹಿಸಿ ನಿರ್ಮಿಸಿರುವಂಥ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಈ ಕಾರ್ಯಕ್ರಮ ನೋಡಿ ಅಂದ್ರೆ ಹೇಗೆ ಈಗ ನಮ್ಮ ಅಡಿಷನಲ್ SP ಅವರು ಈಗಾಗಲೇ ತಮ್ಮ ಮಾತಿನಲ್ಲಿ ಹೇಳಿದ್ರು. ಅವರು ಈ ಪರಿಚಯ ಮಾಡುವಾಗ, ಈ ಕಾರ್ಯಕ್ರಮದ ಪರಿಚಯ ಮಾಡುವಾಗ, ಅಂದ್ರೆ ಪೊಲೀಸ್ನವರು ಗಸ್ತನ್ನ ಯಾವಾಗೂ ಮಾಡ್ತಾ ಇರ್ತೀವಿ, ಆಯ್ತಾ? ಆ ಗಸ್ತನ್ನ ಇನ್ನೂ ಸ್ವಲ್ಪ ಹೆಚ್ಚು ಜನರನ್ನ ತಲುಪುವ ರೀತಿಯಲ್ಲಿ ಮಾಡಿ ನಾವು ಇ ಬೀಟ್ ಸಿಸ್ಟಮ್ ಕೂಡ ತಂದ್ವಿ. ಅಂದ್ರೆ ಆ ಇ ಬೀಟ್ ಸಿಸ್ಟಮ್ ಅಲ್ಲಿ ಬೀಟ್ ಮೆಂಬರ್ಸ್ ಅಂತ ನೇಮಕ ಮಾಡಿರ್ತಾ ಇದ್ವಿ. ಆ ಬೀಟ್ ಮೆಂಬರ್ಗಳ ಜೊತೆಗೆ ಮೀಟಿಂಗ್ ಮಾಡಿ ಆ ಊರಿಗೆ ಸಂಬಂಧಿಸಿದಂತ ಯಾವುದೇ ಸಮಸ್ಯೆಗಳು ಅಥವಾ ಏನೇ ಆಗಿರ್ಬೋದು ಎಲ್ಲ ವಿಷಯವನ್ನ ಆ ಬೀಟ್ ಮೆಂಬರ್ಗಳ ಮೂಲಕ ಸಂಗ್ರಹಿಸ್ಬಿಟ್ಟು ನಾವು ಅದನ್ನ ನಮ್ಮ ಮಾಹಿತಿಯನ್ನಾಗಿ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ವಿ. ಈಗ ಇನ್ನೂ ಸುಧಾರಿಸಿ ಈಗ ಬರೀ ಬೀಟ್ ಮೆಂಬರ್ಸ್ ಅಲ್ಲ, ಈಗ ನೋಡಿ ಒಂದು ಹಳ್ಳಿನಲ್ಲಿ ನಾವು ಒಂದು ಬೀಟ್ ಇದೆ ಅಂತಂದ್ರೆ ಆ ಹಳ್ಳಿನಲ್ಲಿ ಒಂದು 100 ಜನನ ಬೀಟ್ ಮೆಂಬರ್ ಮಾಡಿರ್ಬೋದು ಅಲ್ವಾ? ಆದ್ರೆ ಈಗ ಪ್ರತಿ ಮನೆಗೂ ಪೊಲೀಸ್ ಬರ್ತೀವಿ, ಪ್ರತಿ ಮನೆಗೆ, ಯಾವ ಮನೆಯನ್ನು ಕೂಡ ಹೊರತುಪಡಿಸಲ್ಲ, ಪ್ರತಿ ಮನೆಯಲ್ಲಿ ಇರುವಂತಹ ಜನರೊಂದಿಗೆ. ಅದಕ್ಕೇನೆ ಈ ಸಿಸ್ಟಮ್ ಹೇಗೆ ಮಾಡಿದ್ದಾರೆ ಅಂತಂದ್ರೆ, ಬೀಟ್ ಅನ್ನುವಂಥ ಒಂದು ದೊಡ್ಡ ಒಂದು ಹಳ್ಳಿನಲ್ಲಿ ಒಂದು 500 1000 ಮನೆ ಇದೆ ಅಂತಂದ್ರೆ ಆ ಇಡೀ ಒಂದು ಬೀಟ್ಗೆ ನಮಗೆ 4-5 ಹಳ್ಳಿಗಳು ಸೇರ್ಕೊಂಡ್ಬಿಟ್ಟಿರ್ತಿತ್ತು. ಈಗ ಅದನ್ನ ಮತ್ತೆ ಡಿಸೆಂಟ್ರಲೈಸ್ ಮಾಡಿರೋ ತರ, ಅಂದ್ರೆ ಅದನ್ನ ಡಿವೈಡ್ ಮಾಡಿಬಿಟ್ಟು ಅಷ್ಟು ಮನೆಗಳು, ಒಂದು ಊರಲ್ಲಿ 1000 ಮನೆ ಇದೆ ಅಂತಂದ್ರೆ ಬರೀ 50-50 ಮನೆಗಳದ್ದು ಮಾತ್ರ ಗುಂಪು ಮಾಡ್ತಕ್ಕಂಥದ್ದು, 40ರಿಂದ 50 ಮನೆಗಳನ್ನ ಗುಂಪು ಮಾಡಿ ಅದನ್ನ ಒಂದು ಸಮೂಹ ಕ್ಲಸ್ಟರ್ ಅನ್ನುವಂಥ ಹೆಸರಿನಿಂದ ಕರೆದು ಆ ಕ್ಲಸ್ಟರ್ನಲ್ಲಿ ಇರುವಂತಹ ಪ್ರತಿ ಮನೆಗೂ ಕೂಡ ಪೊಲೀಸ್ ಸಿಬ್ಬಂದಿ ಯಾರನ್ನ ಠಾಣೆಯಿಂದ ನೇಮಿಸಿರ್ತಾರೆ ಆ ಸಿಬ್ಬಂದಿ ಅಲ್ಲಿ ಹೋಗಿ ಅವರನ್ನ ಮಾತಾಡಿಸ್ಬೇಕು, ಸ್ವತಃ ಪ್ರತಿ ಮನೆಗೂ ಭೇಟಿ ಕೊಡ್ಬೇಕು, ಅವರನ್ನ ಮಾತಾಡಿಸ್ಬೇಕು, ಅವರ ಸಮಸ್ಯೆಗಳೇನಾದ್ರು ಇದೆಯಾ ಕೇಳ್ಕೋಬೇಕು, ಮತ್ತೆ ಆ ಮನೆಗೆ ಸಂಬಂಧಿಸಿದಂತೆ ಅವರ ಸುರಕ್ಷತೆಯ ದೃಷ್ಟಿಯಿಂದ ಏನು ಸಲಹೆಗಳನ್ನ ಪೊಲೀಸ್ನವರು ಕೊಡಬಹುದು. ಈಗ ಮನೆ, ಈಗ ಆಗ್ಲೇ ನಮ್ಮ ಅಡಿಷನಲ್ SP ಅವರು ಹೇಳ್ದ ಹಾಗೆ ಚೆನ್ನಾಗಿ ಮನೆ ಕಟ್ಟಿರ್ತಾರೆ, CC ಕ್ಯಾಮರಾಸೇ ಇರಲ್ಲ, ಆಯ್ತಾ? ವೆಲ್ ಅಂದ್ರೆ ಒಂದ್ಸಲ ಕಳ್ತನ ಆಯ್ತಂದ್ರೆ ಲಕ್ಷಾಂತರ ರೂಪಾಯಿದ್ದು ಅವರ ವ್ಯಾಲ್ಯೂಬಲ್ ಥಿಂಗ್ಸ್ ಕಳೆದೋಗ್ಬಿಡುತ್ತೆ. ಒಂದು 15-20 ಸಾವಿರದ್ದು ಕ್ಯಾಮರಾ ಹಾಕ್ಸ್ಕೊಂಡ್ರೆ ಅದಕ್ಕೆ ರಕ್ಷಣೆ ಇರುತ್ತೆ. ಆ ತರದ ಅಂದ್ರೆ CC cameras ಹಾಕ್ಸ್ಕೋಬೇಕಾ ಅಥವಾ ಕಾಂಪೌಂಡ್ ಚೆನ್ನಾಗಿ ಕಟ್ಸ್ಕೋಬೇಕಾ, ಮನೆಯ ಬಾಗಿಲುಗಳು ತುಂಬಾ ಚೆನ್ನಾಗಿ ಗಟ್ಟಿಯಾಗಿರುವಂತ ಮತ್ತೆ security features, advance security features ಏನು ಅಳವಡಿಸ್ಕೊಳ್ಬೇಕು ಅಂದ್ರೆ ಆ ವ್ಯಾಪ್ತಿಗೆ ಅಗತ್ಯ ಇರುವಂತಹ ಸುರಕ್ಷತೆಗೆ ಸಂಬಂಧಿಸಿದಂತ ಸಲಹೆಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ.